ಓಕೆ ಸ್ನೇಹಿತರೆ, ನಾವು ಮದ್ವೆಗೆ ಹೋಗಿ ಬಂದ್ವಲ್ಲ, ಮದ್ವೆಗೆ ಹೋಗಿ ಬರೋದ್ರಾಗ ಯಜಮಾನ್ರು ಇಷ್ಟೆಲ್ಲ ಸಂತಿ ಮಾಡಿಟ್ಟಾರ. ಕಾಯಿಪಲ್ಯ, ಮಾವಿನ ಹಣ್ಣು, ಮೆಣಸಿನಕಾಯಿ.
ಮಕ್ಕಣ್ಣ.
ಹಾಂ, ಮುಕ್ಕೊಂಡನ ಆಕಾಶ ಹೊರಗಡೆ ಹೋಗ್ಯಾನ. ನಿಂಬೆ ಹಣ್ಣು, ಇವು ಬಜ್ಜಿ ಮೆಣಸಿನಕಾಯಿ ನೋಡಿರಿ. ಆಮೇಲೆ ನುಗ್ಗೆಕಾಯಿ, ಹೀರೆಕಾಯಿ, ಮೆಣಸಿನ್ಕಾಯಿ, ಆಮೇಲೆ ಟೊಮೆಟೊ, ಬೆಂಡೆಕಾಯಿ, ತಿಪ್ರಿಕಾಯಿ. ಏನು ಬೇಕಾಗಿತ್ತಣ್ಣ? ಮೆಣ್ಸಿನ್ಕಾಯಿ ನೋಡಿರಿ, ಖಾರನ ಇರಂಗಿಲ್ಲ, ಆದ್ರೆ ನನಗೆ ಇಂಥವೇನೇ ಬೇಷ್. ಅದಕ್ಕೆ ಈ ಸಾರಿ ಅರ್ಧ ಕೆಜಿ ತೊಗೊಂಡಿದ್ದೆ. ಪಾವು ಕೆಜಿ ತೊಗೊಂಬಂದಿದ್ರು ಹೋದ ವಾರ. ಪಾವು ಕೆಜಿ ತಂದ್ರೆ ಸಾಲೇ ಇಲ್ಲ ಅವು. ಹೀಗಾಗಿ ಅದಕ್ಕೆ ಅರ್ಧ ಕೆಜಿ ತೊಗೊಂಬ ಅಂತೈತೆ. ಖಾರದ ಕಾಯಿ ಅಂತ ನೋಡಿರಿ, ಹೊಟ್ಟೆ ಚುರು ಚುರು ಅಂತೈತಿ. ಖಾರ ಸ್ವಲ್ಪ ಹಾಕೋದ್ರೊಳಗೆ ಹೆಚ್ಚು ಕಮ್ಮಿ ಆಯ್ತಂದ್ರೆ ತಿಂದ ಬಳಿಕ ಹೊಟ್ಟೆ ತಡ್ಕೊಳ್ಳೋದಿಲ್ಲ ರೀ. ಅದಕ್ಕೆ ನಾನು ಸಪ್ಪನ ಕಾಯಿನೇ ತರಿಸ್ತೀನಿ ಯಾವಾಗಲೂ, ಸಪ್ಪಗಿರೋಂಥವು. ಇವು ಬಜ್ಜಿ ಮಾಡಿಕೊಡ್ತೀನಿ ಮಕ್ಕಳಿಗೆ ಅವು ಕುರ್ದು. ಇವು ನಾಷ್ಟಕ್ಕೆ ಅದಕ್ಕೆ ಹಾಕವು. ಬೆಂಡೆಕಾಯಿ, ಟೊಮೆಟೊ ರೇಟ್ ಜಂಪ್ ಆಗೈತೆ ಮತ್ತು. ಇಷ್ಟ ಐತೆ ನೋಡಿರಿ. ತೊಳಿಬೇಕಿದೆಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಆರಾಕಿ ಆಮೇಲೆ ಫ್ರಿಜ್ನಾಗ ತೆಗೆದಿಡ್ಬೇಕು. ತಿಪ್ರಿಕಾಯಿ ತೊಗೊಂಬಂದಾರ ನೋಡಿರಿ. ತಿಪ್ರಿಕಾಯಿ ತಂದ್ರೆ ಈ ಸಾರಿ ಮತ್ತೆ ಗಟ್ಟಿಯಾಗಿ ಸಾಂಬಾರು ಮಾಡ್ತೀನಿ. ಇನ್ನೂ ಒಂದು ಟೈಮ್ ಮುದ್ದೆ ಆಗುತ್ತೆ ಮಾಡಿದ್ರೆ ಹಿಟ್ಟೈತಿ ನೋಡಿರಿ. ಇವರು ಸರಿತಾ ಅವ್ರು ಕೇಳಿದರು, ಬ್ರೋ, ನಾವು ಯಾವಾಗಲೂ ಇಬ್ಬರು ಬ್ರೋ ಅಂತಲೇ ಮಾತಾಡ್ತೀವಿ, ಬ್ರೋ ಬ್ರೋ ಅಂತಲೇ. ಫ್ರೆಂಡ್ಸ್ ನಾವು, ಕ್ಲೋಸ್ ಫ್ರೆಂಡ್ಸ್. ಆದರೂ ನಾವು ಬ್ರೋ ಬ್ರೋ ಅಂತ ಅದೊಂದು ಖುಷಿ ನಮಗೆ. ಅವಳು ನನಗೆ ಬ್ರೋ ಅಂದರೆ ಖುಷಿ, ನಾನು ಅವಳಿಗೆ ಬ್ರೋ ಅನ್ನೋದು ಖುಷಿ. ಓಕೆ ಬ್ರೋ, ಇವೇ ನೋಡಿ ತುಪ್ಪದ ಹೀರೆಕಾಯಿನ ಹಂಗಂದ್ರೆ ಏನು ಅಂತ ಕೇಳಿದ್ಲು. ಇವೇ ನೋಡಿ ತುಪ್ಪದ ಹೀರೆಕಾಯಿ ಅಂದ್ರೆ ಇದ್ರದ್ದು ಪಲ್ಯ, ಇದು ತುಂಬಗಾಯಿ ಪಲ್ಯ ಎಣ್ಗಾಯಿ ಮಾಡ್ತೀವಿ, ಭಾರಿ ಅಂದ್ರೆ ಭಾರಿ ಮಸ್ತ್ ಆಗುತ್ತೆ. ನೀವು ಯಾವತ್ತಾದರೂ ಈ ಕಡೆ ಬರ್ತೀನಿ ಅಂದರೆ ಹೇಳಿ, ನಾನು ಈ ಥರದ್ದು ಬಿಸಿ ರೊಟ್ಟಿ ತುಪ್ಪದ ಹೀರೆಕಾಯಿ ಪಲ್ಯ ಮಾಡಿ ಕೊಡ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ, ನೀವು ಯಾವತ್ತೂ ಮರೆಯಂಗಿಲ್ಲ, ಆ ಥರ ಟೇಸ್ಟ್ ಇರುತ್ತೆ. ನಿಜವಾಗ್ಲೂ ಈಗ ಬೆಂಗಳೂರು, ಮೈಸೂರು, ಆ ಕಡೆ ಕೊಡಗು ಈ ಕಡೆ ಇದ್ದ ಜನ, ಆ ಕಡೆ ಇದ್ದ ಜನ ಎಲ್ಲ ಈ ಸೈಡೆ, ಈ ನಮ್ಮ ಸೈಡಿನ ಅಡುಗೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ನನಗೂ ಆಸೆ, ಆ ಕಡೆಯವ್ರು ಯಾರಾದರೂ ಬಂದ್ರೆ ಈ ಥರ ನಮ್ಮ ಕಡೆದು ಏನಿರುತ್ತೆ ಅದನ್ನು ಮಾಡಿ ಉಣಿಸ್ಬೇಕು ಅಂಥೇಳಿ. ನೋಡಿರಿ, ಅರ್ಧ ಕೆಜಿ ಅದಾವ ಅನ್ಸುತ್ತೆ ನನಗೆ ಅನ್ಸಿದ ಮಟ್ಟಿಗೆ ಇವತ್ತು ತುಪ್ಪದ ಹೀರೆಕಾಯಿ. ಅದ್ರಾಗ ಎಳೆ ಎಳೆ ಅದಾವ, ಎಣ್ಣೆಗಾಯಿ ಮಾಡ್ತೀನಿ ರೀ, ಮಸ್ತ್ ಅಕ್ಕವ ನೋಡಿರಿ. ಆಮೇಲೆ ಈ ಅಮ್ಮ ನಿನ್ನೆ ಬಂದಿದ್ಲಲ್ಲ, ಆಕೆ ಇಷ್ಟು ಬದ್ನೆಕಾಯಿ ಕೊಟ್ಟಿದ್ಲು. ಬದ್ನೆಕಾಯಿ ನಾನು ಉಣಲ್ಲ, ಸಣ್ಣ ಮಗ ಉಣಲ್ಲ. ಪುಟ್ಟ ಏನು ಸೌಂಡ್ ಆಗಕತ್ತೈತಿ? ಓಕೆ ಬರ್ರಿ, ಇವೆಲ್ಲ ಹಾಕಿಡೋಣ ಒಂದಕ್ಕೆ ಹಾಕಿಟ್ಟು ಆಮೇಲೆ ತೊಳ್ಕೊತ ಕುಂದ್ರಣ. ಯಾಕೋ ಹೊಟ್ಟೆ ನೋಸಕತ್ತೈತಿ.
ನೋಡಿ, ಅವರು ನನಗೆ ಪುಣ್ಯ ಮಾಡಿರ್ತಾರೆ, ನೀನು ನನಗೆ ಪುಣ್ಯ ಮಾಡ್ತೀನಿ, ನಿನ್ನ ದೇವ್ರು.
ಮದುವೆಗೆ ಹೋಗಿ ಬಂದು ನನಗೆ ಬಟ್ಟ ಬಿಸಿಲಾಗಿ ಬರಲ್ಲ, ನೀರಾಗಿ ಬರಲ್ಲ. ನೀರು ಜಾಸ್ತಿ ಕುಡಿತೀವಿ ಬಿಸಿಲಿಗಾಗಿ, ಹೊಟ್ಟೆ ಶರೀರ ತಡ್ಕೊಳ್ಳೋದೇ ಇಲ್ಲ. ಹೋಗಲ್ಲ ವಲ್ಲಂದ್ರೂ ಕೇಳಂಗಿಲ್ಲ, ಹೋಗ್ಲೇಬೇಕಾಗಿರುತ್ತೆ. ನೀ ನನಗೆ ಮ್ಯಾಲೆ ಸಪ್ಳ ಮಾಡಿದವ ಬೆಳಕಿಂಡಿ ಹಾಕಿದೆ ಯಾಕೆ ಮಾಡ ಬಂದೈತೆ. ಬರಲಿ ಅಯ್ಯಪ್ಪ, ಮೊದಲು ಮಳೆ ಬರಲಿ, ಸಾಕು ಸಾಕಾಗೈತೆ ಬಿಸಿಲಿನ ಕಾಲ. ಇವು ಆಲೂಗಡ್ಡೆ ತಂದು ಭಾಳ ದಿನ ಆಯ್ತು ರೀ ಮಕ್ಕಳಿಗೆ ಪಾನಿಪುರಿ. ಅಯ್ಯಪ್ಪ ನೋಡ್ರಿ ನಿದ್ದೆ ಬರಕತ್ಬಿಟ್ಟೈತಿ. ಟೈಮ್ ನೋಡ್ರಿ ತೋರಿಸ್ತೀನಿ, 7:30 ಆಗಕತ್ತೈತಿ. ಭಾಳ ದಿನ ಆಯಿತು ಒಂದಿನ ಪಾನಿಪುರಿ ಮಾಡಿಕೊಡ್ಬೇಕಂತೇಳಿ ಮಾಡಿಕೊಡೋದಾಗಿಲ್ಲ. ಒಂದಿನ ಪಾನಿಪುರಿ ಮಾಡಿಕೊಡ್ತೀನಿ. ಇವೆಲ್ಲ ತುಂಬಿಡಂಬರ್ರಿ, ಒಂದ್ರದಾಗ ಒಂದ್ರದಾಗ ತುಂಬಿಟ್ಟು ಆಮೇಲೆ ತೊಳ್ಕೊತ ಕುಂದ್ರಮಂತ. ಹೆಣ್ಣಾಗಿ ಹುಟ್ಟಿದ ಬಳಕ ಏನೇ ಪ್ರಾಬ್ಲಮ್ ಇದ್ರೂ ಮಾಡಬೇಕು, ಕೆಲಸ ಮಾಡೋದು ತಪ್ಪಲ್ಲ ಹೆಣ್ಣಿಗೆ. ಇವತ್ತು ಆರಾಮಿದ್ರೂ ಮಾಡಬೇಕು, ಆರಾಮಿಲ್ಲ ಅಂದ್ರೂ ಮಾಡಬೇಕು. ಅದಕ್ಕೆ ಹೇಳೋದು ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ. ತಿನ್ನೋದು ಬಯಸೋದು ಬಿಟ್ಟರೆ ಇಲ್ಲ ವ್ಯಾಪಾರ. ಮದುವೆ ಆದಮೇಲೆ ಇಷ್ಟೆಲ್ಲ ಜವಾಬ್ದಾರಿ ಬರುತ್ತೆ. ಮದುವೆಗಿಂತ ಮುಂಚೆ ನಮ್ಗೆ ಇಷ್ಟೆಲ್ಲ ಜವಾಬ್ದಾರಿ ಇರುತ್ತೇನ್ರಿ ನಮ್ಗೆ? ಅಮ್ಮ ಮಾಡ್ತಾಳೆ, ನಾವು ತಿಂತೀವಿ, ಇದಿಷ್ಟೇ. ನಮಗೆ ತರೋದು ಗೊತ್ತಿರಲ್ಲ, ಬರೋದು ಗೊತ್ತಿರಲ್ಲ, ಯಾವುದು ಗೊತ್ತಿರಲ್ಲ. ಅಯ್ಯಪ್ಪ, ನಾವು ಒಂದೊಂದು ವಯಸ್ಸಿಗೆ ಒಂದೊಂದು ಸ್ಟೇಜ್ ದಾಟಲೇಬೇಕಲ್ಲ, ಹಂಗೈತೆ ನೋಡ್ರಿ. ಹಿಂಗೈತೆ ನೋಡ್ರಿ. ಮುದ್ದೆ ಮಾಡಿ ನೀನು ಒಂದು ಸಾರಿ ನಾನೇ ಹೇಳ್ತೀವಿ ಇವತ್ತು ನುಗ್ಗಿಕಾಯಿ ಇಲ್ಲೇನ್ರಿ, ಬರ್ತಾ ಇಲ್ವೇನ್ರಿ ಅಂತ ಕೇಳಿದ್ದೆ. ನುಗ್ಗಿಕಾಯಿ ನೋಡ್ತೀನಿ, ಇದ್ವು ಅಂದ್ರೆ ತೊಗೊಂಬರ್ತೀನಿ ಅಂತಂದಿದ್ರು, ತೊಗೊಂಬಂದಾರೆ ನೋಡಿರಿ. ಇವಕ್ಕೆ ಎಷ್ಟು 50 ಕೊಟ್ರೋ ಏನೋ 80 ಕೊಟ್ಟರೋ ಗೊತ್ತಿಲ್ಲ. ಯಾಕಂದ್ರೆ ಇವಾಗ ಬ್ಯಾಸಿಗೆ ದಿನ ನುಗ್ಗಿಕಾಯಿ ಭಾಳ ತುಟ್ಟಿನೂ ಅದಾವ. ಟಮಾಟಿ 40 ಇದ್ವು ಅಂತ ಹೋದ ವಾರ. ಬೆಂಡೆಕಾಯಿ ಖಾರ ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ರೀ. ನಾನು ಬೆಂಡೆಕಾಯಿ ಖಾರನೇ ಜಾಸ್ತಿ, ಪಲ್ಯಕ್ಕಿಂತ ಖಾರನೇ ಜಾಸ್ತಿ ಉಪಯೋಗಿಸೋದು ಅಂದ್ರೆ ಚಟ್ನಿ, ಬೆಂಡೆಕಾಯಿ ಚಟ್ನಿ. ಇವು ನೋಡಿರಿ ಪಾವು ಕಿಲೋ ಅದಾವನ ಅನ್ಸುತ್ತೆ, 3 ಅಂದ್ರೆ 3 ಬಂದವು. ನಾನಾದ್ರೆ 3 ಕೊಡಬಾರ್ದು ಬೇ, ಇನ್ನೊಂದು ಕೊಡು, ಏನು ಬೇ ನೀನು, ಏನ ಬಾಯಿ ನೀನು ಅಂತೇಕೆ ಇನ್ನೊಂದು ತೊಗೊಂಬರ್ತಿದ್ದೆ. 3 ಅಂದ್ರೆ 3 ಬಂದವ. ನಾನು ಸಂತೆಗೆ ಹೋದ್ರೆ ರೀ ಘನ ತರಕಾರಿ ಬರುತ್ತೆ, ಯಾಕಂದ್ರೆ ಅಷ್ಟು ಹಚ್ಕೊಂಬಿಟ್ಟೆ ನಾನು ಜನರನ್ನ. ನಾವು ಅಲ್ಲ ಯವ್ವ ಅಂದ್ರೂ ಒಯ್ ಗೌಡ್ಸ ನೀ ಒಯ್ದು ಮಾಡು, ಮಾಡಿ ಉಣ್ರಿ ಅಂತ ಹಾಕಿ ಕಳಿಸ್ತಾರೆ. ಹಿಂಗೈತೆ ನೋಡಿರಿ ಇವತ್ತಿಂದು ಸಂಡೇ ಮಾರ್ಕೆಟ್ ಆಗುತ್ತೆ ನಮ್ಮೂರಲ್ಲಿ. ನಮ್ಮೂರಂದರೆ 3 ಕಿಲೋಮೀಟ್ರ್ ದೂರ. ಯಜಮಾನ್ರ ಡ್ಯೂಟಿ ಅಲ್ಲೇ ಇರ್ತೈತಲ್ಲ, ತೊಗೊಂಡು ಬರ್ತಾರೆ, ತೊಗೊಂಡು ಕಳಿಸ್ಕೊಡ್ತಾರೆ. ಯಾರಾದರೂ ಇಲ್ಲಿ ಬರೋರ ಕೈಯಾಗ ಕಳಿಸ್ಕೊಟ್ಬಿಡ್ತಾರೆ. ನಾನು ತೆಗೆದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಡೋದು. ಇವಾಗ ಚಿತ್ರಾನ್ನ ಮಾಡ್ಬೇಕು ನೋಡಿರಿ. ಚಿತ್ರಾನ್ನ ಮಾಡಿ ನನಗಂತೂ ಈಗ ನೀರು ಕುಡ್ದು ಕುಡ್ದು ಹೊಟ್ಟೆ ಫುಲ್ ಆಗೈತಿ. ಊಟ ಮಾಡೋದಂದ್ರೇನು, ಯಜಮಾನ್ರು ಎಷ್ಟು ಊಟ ಮಾಡ್ತಾರೆ ಬಂದು. ಚಿತ್ರಾನ್ನ ಮಾಡಿಬಿಡ್ತೀನಿ.
ಅಯ್ಯಪ್ಪ, ಸುಮ್ಮನೆ ಮನ್ಕೊಳಂಗೆ ಇಷ್ಟೊತ್ತು ಮನ್ಕೊಂಡಿದ್ದೆ. ಬಂದದ್ದೆ 6 ಗಂಟೆ ಮೇಲೆ ಆಗಿತ್ತೇನು, 6 ಗಂಟೆ ಆಗಿತ್ತೇನೋ ಬಂದ್ವಿ. ಮನ್ಕೊಂಡಿದ್ದೆ ಎಷ್ಟೊತ್ತನ. ಇವಾಗ ಸಂತೆ ತಂದು ಕೊಟ್ರಲ್ಲ, ಇದೆಲ್ಲ ತರಕಾರಿ ತಂದು ಕೊಟ್ರಲ್ಲ, ಇದು ಮಾಡ್ತಾಯಿದ್ದೆ. ಹಿಂಗೆ ನೋಡಿರಿ, ತೊಳಿತೀನಿ, ಆಮೇಲೆ ತೊಳಿತೀನಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಆಮೇಲೆ ತೊಳಿತೀನಿ. ಯಪ್ಪ.